ಹಲೋ, ಮಹಾಶಿವರಾತ್ರಿ ಹಬ್ಬದ ಎಲ್ಲರಿಗೂ ಹಾರ್ದಿಕ ಶುಭಾಶಯಗಳು. ಶಿವ ನಿಮಗೆಲ್ಲರಿಗೂ ಒಳ್ಳೆಯದು ಮಾಡಲಿ. ಇನ್ನು ನೋಡಿರಿ, ಶೇಂಗಾ ಬೆಲ್ಲ ಮಿಕ್ಸಿಗೆ ಹಾಕೋಬಿಟ್ಟು ಉಂಡೆ ಕಟ್ತಾಯಿದ್ದೀನಿ. ಇದು ಶೇಂಗಾ ಬೆಲ್ಲ ಕೊಟ್ಟಿರುವಂಥದ್ದು ಮೀಸಲ, ಅಂದರೆ ಇದು ಬಾಯಾಗ ಹಾಕ್ಕೊಳ್ಳಲ್ಲ, ಮಕ್ಳಿಗೂ ಕೊಟ್ಟಿಲ್ಲ. ಇದು ನೈವೇದ್ಯಕ್ಕೆ ಇಡ್ತೇನೆ ರೀ. ಇವತ್ತು ಉಪವಾಸ ನಂದು, ಏನು ಒಂದು ಕಾಳು ನೀರನ್ನು ಬಾಯಲ್ಲಿ ಹಾಕ್ಕೊಳ್ಳೋದಿಲ್ಲ, ಆ ಥರ ಉಪವಾಸ ಮಾಡುವಂಥದ್ದು. ನೋಡಿರಿ, ಈ ಥರ ನೋಡಿರಿ, ಈ ಥರ ಇಷ್ಟು ಉಂಡೆ ಮಾಡಿಬಿಟ್ಟು ಇಡ್ತೇನೆ ರೀ. ಹಣ್ಣು ತರ್ತೀವಿ ರೀ, ಬಾಳೆಹಣ್ಣು, ದ್ರಾಕ್ಷಿ ಹಣ್ಣು, ಆಮೇಲೆ ಖರ್ಜೂರ, ಮತ್ತು ಏನಾದರೂ ಸ್ವೀಟ್ ತೊಗೊಂಬರ್ತಾರೆ ನಮ್ಮ ಮನೆಯೊಳಗೆ. ಇವತ್ತಿನ ದಿನ ನಾನು, ನನ್ನ ಎರಡು ಮಕ್ಕಳು, ಆಮೇಲೆ ನಮ್ಮ ಯಜಮಾನ್ರು, ನಾಲ್ಕು ಜನನೂ ಉಪವಾಸ ಮಾಡ್ತಾಯಿದ್ದೀವಿ ಇವತ್ತು. ನನ್ನ ಮಕ್ಳಿಗೆ ಬೇಡಪ್ಪ, ಇನ್ನೂ ಸಣ್ಣವ್ರದಿರಿ ನೀವು, ನೀವೆಲ್ಲ ಎದಕ್ಕೆ ಮಾಡ್ತೀರಪ್ಪ ಬೇಡ ಅಂತಂದ್ರೂ, ಇಲ್ಲ ನಾನು ಇರ್ತೀನಿ ಮಮ್ಮಿ, ನಾನು ಇರ್ತೀನಿ ಮಮ್ಮಿ ಅಂತೇಳಿ ಅವರು ಒಂದತ್ತದಾರ ರೀ ಇವತ್ತು ಉಪವಾಸ ಮಾಡಕತ್ತಾರ. ಬಳಿ ಹೆಂಗೆ ಕಾಣಕತ್ತಾವ ರೀ? ಮೊನ್ನೆ ಜಾತ್ರೆ ಒಳಗೆ ಅಮ್ಮ ಹಾಕ್ಸಿರುವಂಥ ಬಳಿ ಊರಲ್ಲಿ. ಚೋಡ ಮಾಡೇನಿ ರೀ, ಸ್ವಲ್ಪ ಚೋಡ ಮಾಡಿಟ್ಕೊಂಡಿದ್ದೀನಿ. ಆಮೇಲೆ ಇನ್ನೂ ಒಂಥರ ಉಂಡೆ ಮಾಡಬೇಕು, ಅಳ್ಳಿಟ್ಟು ಉಂಡೆ ಮಾಡ್ಬೇಕು ಅಂದ್ಕೊಂಡಿದ್ದೀನಿ, ಆದರೆ ಮಾಡ್ತೀನಿ, ಆಗದೇ ಇದ್ದರೆ ಇಲ್ಲ. ಅಷ್ಟು ಎಲ್ಲ ಒಬ್ಬಾಕಿನೇ ಮಾಡ್ಬೇಕಲ್ರಿ, ಹೀಗಾಗಿ ನೋಡ್ತೀನಿ ರೀ. ಇನ್ನು ಇದು ಶೇಂಗಾ ಬೆಲ್ಲ ಮಿಕ್ಸಿಗೆ ಹಾಕಿ ಇಟ್ಕೊಂಡಿದ್ದೀನಿ ರೀ. ಇದನ್ನು ಮಿಕ್ಸಿಗೆ ಕುಟ್ಬೇಕಂದೇನು ರೀ, ಕುಟ್ಬೇಕಂತೇಳಿ ಎಲ್ಲ ನೋಡಿರಿ ಒಳ್ಳೆಲ್ಲ ಕ್ಲೀನ್ ಮಾಡಿದೆ. ಅದು ಇವಾಗ ಹೊಟ್ಟೆಯಲ್ಲಿ ಉಸಿರೇ ಇಲ್ಲಾರ್ದ ಗತಿ ಆಗೈತೆ ರೀ. ಹೀಗಾಗಿ ಅದು ಹಾರಿ ಎತ್ತಕ್ಕೆ ಆಗವಲ್ತು ರೀ, ಅದಕ್ಕೆ ಬೇಡ ಬೇಡಪ್ಪ ಅಂತೇಳಿ ಮಿಕ್ಸಿಗೆ ಹಾಕಿಬಿಟ್ಟೆ. ಬೇಡ ಬೇಡ ಮಿಕ್ಸಿಗೆ ಹಾಕಿಬಿಟ್ಟು ಕುಟ್ಟುತ್ತ ಇದು ಸಾರಿ ಉಂಡೆ ಕಟ್ತಾ ಕುಂತಿದ್ದೀನಿ ನೋಡಿರಿ. ಆಮೇಲೆ ಚೋಡ ಮಾಡೀನಿ ಜಾಸ್ತಿ. ಅಂದ್ರೆ ನಮ್ಮ ಕಡೆ ಏನು ಗೊತ್ತೇನು ರೀ, ನಾವು ಏನು ಮಾಡಿರ್ತೀವಿ ಎಲ್ಲ ಪಕ್ಕದ ಮನೆಯವ್ರಿಗೆ ಕೊಡ್ತೀವಿ. ನೈವೇದ್ಯ ದೇವರಿಗೆಲ್ಲ ನೈವೇದ್ಯ ಮಾಡಿದ್ಮೇಲೆ ಪಕ್ಕದ ಮನೆಯವ್ರಿಗೆ ನಮ್ಗೆ ಬೇಕಾದವ್ರಿಗೆ ಕೊಡ್ತೀವಿ. ಆಮೇಲೆ ಅವ್ರು ಏನು ಮಾಡ್ತಾರೆ ರೀ, ಅವ್ರು ಏನು ಮಾಡಿರ್ತಾರಲ್ಲ ಅಷ್ಟು ಎಲ್ಲ ಮತ್ತು ನಮಗೆ ಕೊಟ್ಟು ಕಳಿಸ್ತಾರೆ. ಇವಾಗ ನೋಡಿರಿ ಚೋಡ ಮಾಡೀನಿ ನೋಡಿರಿ, ಇಷ್ಟೊಂದು ಚೋಡ ಮಾಡಿಬಿಟ್ಟಿದ್ದೀನಿ. ಇದು ಸಪ್ರೇಟ್ ಎತ್ತಿಡ್ತೀನಿ. ಇವು <clears throat> ಯಾರಾದರೂ ಕೊಟ್ಟಿರ್ತಾರಲ್ಲ ಅವ್ರಿಗೆ ವಾಪಸ್ ಹಾಕಿ ಹಾಕಿ ಕೊಡೋದಕ್ಕಂತೇಳಿ <clears throat> ಜಾಸ್ತಿ ಮಾಡಿದ್ದೀನಿ ರೀ. ಮತ್ತು ಒಂದು ನಾಲ್ಕು ದಿನ ಮಕ್ಕಳು ತಿಂತಾರೆ ರೀ, ಸ್ಕೂಲ್ಗೆ ಹೋಗಿ ಬಂದಮೇಲೆ ಸಂಜೆ ಟೈಮ್ನಾಗೆಲ್ಲ ತಿಂತಾರೆ ಅಂತೇಳಿ ಇವಷ್ಟು ಸಪ್ರೇಟ್ ತೆಗೆದಿಡ್ತೀನಿ. ಇವೆಲ್ಲ ನೈಟ್ ಟೈಮಿಗೆ ಆತಾವ್ರಿ ಇವು, ಯಾರು ಕೊಟ್ಟಿರ್ತಾರಲ್ಲ ಅವರಿಗೆಲ್ಲ ಹಾಕಿ ಕೊಡೋದಕ್ಕೆ.
ಆಮೇಲೆ ಇವಿಷ್ಟು ಏನೈತಿ ಮೀಸಲು ನೀರಿನೊಳಗೆ ಹೆಸ್ರು ಕಾಳು, ಜವಾರಿ ಹೆಸರು ರೀ, ಹೆಸ್ರು ಕಾಳು ನೆನೆ ಹಾಕಿದ್ದೀನಿ. ಅವು ಮೊಳಕೆ ಹಾಕ್ಬೇಕಾಗಿತ್ತು ರೀ, ಸಾರಿ ನಾನು ಊರಿಗೆ ಹೋಗ್ಬಿಟ್ಟಿದ್ನಲ್ಲ, ನಿನ್ನೆ ಬಂದದ್ದೇ ಲೇಟು. ಬಂದಮೇಲೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊತ ಕುಂತೆ, ನೆನಪು ಹೋಗಿಬಿಡ್ತ್ರಿ ಇವೆಲ್ಲ ಮೊಳಕೆ ಕಾಳು ಹಾಕೋದಕ್ಕೆ ನೆನೆ ಹಾಕೋದು. ಅದಕ್ಕೆ ಬೆಳಗ್ಗೆ ಎದ್ದು ನೆನೆ ಇಟ್ಟಿದ್ದೀನಿ ರೀ. ನೆನೆಸಿರುವಂಥ ಕಾಳು ಸಪ್ಪನ ಕಾಳು ಆಗಲಿ ಅಥವಾ ಒಗ್ಗರಣೆ ಹಾಕಿದ್ದಾಗಲಿ ದೇವ್ರಿಗೆ ನೈವೇದ್ಯಕ್ಕೆ ಉಸುಳಿ ಕಾಳು, ಶೇಂಗಾ ಉಂಡೆ, ಈ ಚೋಡ ಅಂತೂ ನೈವೇದ್ಯ ಹಿಡಿಯೋದಲ್ರಿ. ಎಳ್ಳು ಚಿಗುಳು ಅಂತೇಳಿ ಮಾಡ್ತಾರೆ ರೀ, ಎಳ್ಳು ಬರೀ ಎಳ್ಳಿನೇ ಉಂಡೆ ಕಟ್ತಾರೆ. ನಮ್ಮ ಹತ್ರ ಇವಾಗ ಎಲ್ರಿ ಎಳ್ಳಿಲ್ಲ. ಇದಿಷ್ಟು ಮಾಡಾಕತ್ತೀನಿ ನೋಡಿರಿ.
ನೋಡಿ, ನಾವು ಪೂಜೆ ಮಾಡಿದ್ದೇವೆ. ಶಿವೋಗಲ್ಲ,
ಶಿವ ಮಹಾಶಿವರಾತ್ರಿ ಪೂಜೆ.
ಅದಕ್ಕೆ ಮಹಾಶಿವರಾತ್ರಿ ಪೂಜೆ.
ಬನ್ನಿ ಸ್ನೇಹಿತರೆ, ಇವತ್ತು ಶಿವ ಮಹಾಶಿವರಾತ್ರಿ ಉಪವಾಸ. ಇವಾಗ ಟೈಮ್ ಎಷ್ಟಾಯಿತು ಅಂದರೆ ಏಳು ಗಂಟೆ ಮೂವತ್ತೈದು ನಿಮಿಷ ಆಗೈತೆ ನೋಡಿರಿ. ಪೂಜೆ ಆಯ್ತು ಇವಾಗಷ್ಟೇ. ಇಷ್ಟೆಲ್ಲ ವೆರೈಟಿ ಐತೆ ನೋಡ್ರಿ. ಅದು ಚೋಡ, ಬಜ್ಜಿ, ದ್ರಾಕ್ಷಿ, ಬಾಳೆಹಣ್ಣು, ಶೇಂಗಾ ಉಂಡೆ, ಹೆಸರು ಕಾಳು ಉಸುಳಿ, ಇದು ಮೆಟ್ಟಿಗೆ ಕಾಳಿನ ಉಸುಳಿ. ಆ್ಯಕ್ಚುಲಿ ಮೊಳಕೆ ಹಾಕ್ಬೇಕಾಗಿತ್ತು ರೀ, ಯಾಕಂದ್ರೆ ನಾವು ಊರಿಗೆ ಹೋಗಿದ್ನಲ್ರಿ, ಊರಿಗೆ ಹೋಗಿ ಬಂದು ಎಲ್ಲ ಕೆಲಸ ಮಾಡಿ ಮುಗ್ಸೋದ್ರಾಗ ಲೇಟ್ ಆಯಿತು. ಮೊಳಕೆ ಹಾಕೋದಕ್ಕೆ ನೆನಪೇ ಹೋಗಿಬಿಡ್ತು. ನೆನಪು ಹಾರಿದ್ದಕ್ಕಾಗಿ ಸುಮ್ಮನೆ ಇವು ಅಷ್ಟೇ ನೆನೆ ಇಟ್ಟಿದ್ದೆ. ಇವನೈತಿ ಕುದಿಸ್ಬಿಟ್ಟು ಮಾಡಿದ್ದೀನಿ ನೋಡಿರಿ. ಇರಲ್ರಿ, ಒಂದು ವರ್ಷ ಈ ಥರ ಮಾಡಿದ್ರೆ ಏನಾಗಂಗಿಲ್ಲ. ಹೆಂಗೆ ನಮ್ಗೆ ಅನುಕೂಲ ನೋಡ್ಕೊಂಡು ಮಾಡ್ಬೇಕಲ್ರಿ. ಇಷ್ಟ ಐತೆ ನೋಡಿರಿ. ಬರ್ರಿ ಎಲ್ಲರೂ ಒಂದತ್ತು ಬಿಡಾನು ನಮ್ಮ ಕಡೆ ಅಂತೀವಿ ನಾವು. ನೀವು ಉಪವಾಸ ಅಂತೀರಿ, ನಾವು ಒಂದೊತ್ತು ಒಂದೊತ್ತು ಮಾಡೋದು ಅಂತೀವಿ. ಬರ್ರಿ ಎಲ್ರೂ ಒಂದೊತ್ತು ಬಿಡೋಣಂತ ಬರ್ರಿ. ಫಸ್ಟು ಇವಾಗ ಸ್ವಲ್ಪ ಸಕ್ಕರೆ ಒಂದೊತ್ತು ಬಿಟ್ಟಿನಿ ನಾನು. ಸಕ್ಕರೆ ತಿಂದ್ಬಿಟ್ಟು ನೀರು ಕುಡಿದ್ಬಿಟ್ಟು ಒಂದೊತ್ತು ಬಿಟ್ಟಿನಿ. ಇವಾಗ ಐತಿ ಇಷ್ಟೆಲ್ಲ ಹಾಕೊಂಡ್ನಲ್ರಿ, ತಿನ್ನೋಣಂತ ಬರ್ರಿ. ಹಾಗೆ ನಿಮ್ಮ ಕಡೆ ಏನು ಮಾಡ್ತೀರಾ, ಏನೇನು ಮಾಡ್ತೀರಾ, ಹೇಗೆ ಮಾಡ್ತೀರಾ ನನ್ನ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ಓಕೆ, ಸಿಗೋಣ್ರಿ ನೆಕ್ಸ್ಟ್ ವಿಡಿಯೋದೊಂದಿಗೆ. ಪ್ಲೀಸ್ ನನ್ನ ಚಾನಲ್ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪ್ಲೀಸ್ ಲೈಕ್ ಕೊಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಹೇಳ್ತಾ ಸಿಗೋಣ್ರಿ ಇನ್ನೊಂದು ವಿಡಿಯೋದೊಂದಿಗೆ. Thanks for watching. Bye.